ಹಾಯ್, ಹಲೋ, ನಮಸ್ತೆ. Welcome to Dalias Lifestyle YouTube channel. Christmas 2025ಗೆ ನನಗೆ ಒಂದು Christmas tree purchase ಮಾಡಲಿಕ್ಕೆ ಬೇಕಿತ್ತು. ಅದಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡ್ Christmas tree ಒಂದು ಪರ್ಚೇಸ್ ಮಾಡಿದ್ದೇವೆ.
ನಾವು ಇದು ಹೊಸ Christmas tree ಅನ್ನು ಪರ್ಚೇಸ್ ಮಾಡಿದ್ದೇವೆ. ಸೊ ಇದು 5.3 ಫೀಟ್ ಇದೆ. ಸೊ ನಾವು ಇದು ದುಬೈ ಬಜಾರ್, ಎಲ್ಲಿಯಪ್ಪ ಅದು, ಹಂಪನಕಟ್ಟೆಯಲ್ಲಿ ದುಬೈ ಬಜಾರ್ ಉಂಟು, ಅಲ್ಲಿ ಹೋಗಿ ನಾವು ಪರ್ಚೇಸ್ ಮಾಡಿದ್ವಿ. ಸೊ ಇದರ ರೇಟ್ ಓನ್ಲಿ 2150 ಅವ್ರು ಹೇಳಿದ್ರಲ್ಲ?
2250.
2250 ಹೇಳಿದ್ರು. ಬಟ್ ನಾವು ಆರ್ಗ್ಯೂ ಎಲ್ಲ ಮಾಡಿ ಆದ್ಮೇಲೆ ಅವ್ರು ಹೇಳಿದ್ರು, ಓಕೆ, 2000 ಇದು ಫೈನಲ್ ರೇಟ್ ನಾವು ಹೇಳ್ತೇವೆ. ಸೊ ಇದು ನಾವು ಪರ್ಚೇಸ್ ಮಾಡಿದ್ದೇವೆ. ವೆರೈಟಿ ವೆರೈಟಿ ಆದ Christmas tree ಇತ್ತು ಒಂದು, ಅದೆಲ್ಲ ಸ್ಕೆಲಿಟನ್ ಆಗಿತ್ತು. ಅದೆಲ್ಲ 1000, 1200, ವರ್ತ್ ಎನಿಸ್ಲಿಲ್ಲ. ಸೊ ಇದು ತುಂಬ ಒಳ್ಳೇದಿತ್ತು. ಮಹಾಲಕ್ಷ್ಮಿ ಟ್ರೇಡರ್ಸ್ ಅದೊಂದು ಶಾಪ್ ಇದೆ ಹೆಸರು. ಅದು ಸಿಟಿ ಬಜಾರ್, ದುಬೈ ಬಜಾರಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಫೋರ್ತ್ ಶಾಪ್. ನಿಮಗೆ ಗೊತ್ತಾಗ್ತದೆ, ಅಲ್ಲಿ ಫುಲ್ ವೆರೈಟಿ ಆದ ಪ್ರಾಡಕ್ಟ್ಸ್ ಉಂಟಲ್ಲಿ. ಸೊ ನನಗೆ ತುಂಬ ಖುಷಿ ಆಯ್ತು, ಯಾಕೆಂದರೆ 2000 ಕೊಟ್ಟು ನಮಗೆ ತುಂಬ ಅಂದರೆ ಲೈಕ್ ಆಯ್ತು ಇದು. ಸೊ ನಾವು ಇದು ತುಂಬ ವರ್ಷ ಆದಮೇಲೆ ನಾವು Christmas tree purchase ಮಾಡಿರುವಂಥದ್ದು. ಇಲ್ಲಾಂದರೆ ಮನೆಯಲ್ಲಿ Christmas tree ಇತ್ತು, ಅದನ್ನು ನಾವು ಕಟ್ ಮಾಡಿದ್ದೇವೆ. ಅದಕ್ಕೆ ಇದೊಂದು ನಾವು ಹಾಕ್ತಾ ಇದ್ದೇವೆ. ಸೊ ನಾವೆಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದೇವೆ. ಕಿಯಾನ್ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ಕಿಯಾನ್, ಕಾಲೆ ಗಂಧ ಆಯಿತು? ಅವನು ಜಿಂಗಲ್ ಬೆಲ್ ಹಾಕ್ತಾ ಇದ್ದಾನೆ. ಸೊ ಕಿಯಾನ್ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಅಮ್ಮ ಕೂಡ ಇದ್ದಾರೆ ಇಲ್ಲಿ. ಸ್ಯಾಂಟಾ ಕ್ಲಾಸ್ ಎಲ್ಲ ಉಂಟು ಇಲ್ಲಿ, ಸ್ಯಾಂಟಾ ಕ್ಲಾಸ್. ಸೊ ಗಿಫ್ಟ್ಸ್ ಕೂಡ ಉಂಟು. ಕೆಲವು ಗಿಫ್ಟ್ ಕಿಯಾನ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾನೆ. ಸೊ ಚಾಕ್ಲೇಟ್ಸ್ ಉಂಟು, ಚಾಕ್ಲೇಟ್ಸ್. ಸೊ ಚಾಕ್ಲೇಟ್ಸ್ ಕೂಡ ನಾವು ಹ್ಯಾಂಗ್ ಮಾಡ್ತಾ ಇದ್ದೀವಿ, ಚಾಕ್ಲೇಟ್ಸ್.
Chocolates.
Merry Christmas, Merry Christmas ಮನ್ಸ.
Merry
<laughs>
Merry Christmas.
ಎಲ್ಲರಿಗೂ ಮೆರಿ Christmas ಹಾಗೂ ಹೊಸ ಹೊಸ ವರ್ಷದ ಶುಭಾಶಯಗಳು ನಿಮ್ಮೆಲ್ಲರಿಗೆ. ಸೊ ನೀವು ಕೂಡ ಅಲ್ಲಿ ಹೋಗಿ ಎಲ್ಲ ಪರ್ಚೇಸ್ ಮಾಡಿ. ಸೊ ಡೆಕೋರೇಷನ್ಸ್ ಎಲ್ಲ ಆಗ್ತಿದೆ, ತುಂಬ ಟೈಮ್ ಆಗ್ತಿದೆ. ಮಗು ಇರುವಾಗ ಇನ್ನೂ ಕೂಡ ಕಷ್ಟ. ಬಟ್ ನೀವು ಇದರ ಕ್ವಾಲಿಟಿ ನೋಡಿ, ಸ್ವಲ್ಪ ಝೂಮ್ ಮಾಡಿ ಎಲ್ಲ ತೋರಿಸ್ತೇವೆ ನಾವು. ಸೊ ಇದು ಎರಡು ಪೀಸ್ ಉಂಟು, ಎರಡು ಫಿಕ್ಸಿಂಗ್ ಇದು. ಓಕೆ. ಚಾಕ್ಲೇಟ್ಸ್.
ಆನ್ಲೈನಲ್ಲಿ ನಿಮಗೆ Christmas tree ಎಲ್ಲ ಸಿಗುತ್ತೆ, ಬಟ್ ಶಾಪಿಗೆ ಹೋದರೆ ನಿಮಗೆ ಕ್ವಾಲಿಟಿ ಹಾಗೂ ಅದರ ಹೈಟ್ ಇರಲಿ, ಅದರ ಮೆಷರ್ಮೆಂಟ್ ಇರಲಿ ಹಾಗೂ ಡಿಸೈನ್ ಎಲ್ಲ ಇರಲಿ, ಎಲ್ಲ ತುಂಬ ಒಳ್ಳೆ ಕಾಣ್ತದೆ ಅಲ್ಲಿ ಶಾಪಿಗೆ ಹೋದರೆ.
ವೆರಿ ನೈಸ್.
ಅದಕ್ಕೆ ನಾವು ಶಾಪಿಗೆ ಹೋಗಿ ಪರ್ಚೇಸ್ ಮಾಡಿರುವಂಥದ್ದು.
ಸೊ ಇದೊಂದು ಫಿಕ್ಸಿಂಗ್ ಪಾರ್ಟ್. ಸೊ ಇದೊಂದು ಹಾಫ್ ಪಾರ್ಟ್, ಮತ್ತೆ ಕೆಳಗಿದು ಹಾಫ್. ಇದು ಫಿಕ್ಸ್ ಮಾಡ್ಲಿಕ್ಕೆ ಉಂಟು. ಫಿಕ್ಸ್ ಮಾಡಿ ಆದ್ಮೇಲೆ ನೋಡಿ, ನನ್ನ ಹೈಟಿಗೆ ಬರ್ತದೆ. ನನ್ನ ಹೈಟ್ 5'4 ಉಂಟು. ಸೊ ಇದು 5'3 ತನಕ ಉಂಟಲ್ಲ, 5'4, 5'3, ಹಾಂ, 5'3 ತನಕ ಉಂಟು. ಈಗ ನಾವು ಡೆಕೋರೇಷನ್ ಎಲ್ಲ ಮಾಡಿ ಆಯಿತು. ಈಗ ಲೈಟಿಂಗ್ಸ್ ಹಾಕ್ತಾ ಇದ್ದೇವೆ. ಸೊ ನಾನೀಗ ಡಿಫ್ರೆಂಟ್ ಲೈಟ್ಸ್ ಅನ್ನು ತಂದಿದ್ದೇನೆ, ಲಾಸ್ಟ್ ಟೈಮ್ ಪರ್ಚೇಸ್ ಮಾಡುವಂಥದ್ದು. ಇದು ಹನಿ ಬಿ ಲೈಟ್ಸ್, ತುಂಬ ಒಳ್ಳೆದುಂಟು. ಸೊ ನಾನೀಗ ಹಾಕ್ತೇನೆ.
ಹಳೆ.
ಕಿಯಾನ್, ಕಿಯಾನ್, ಹಂಗೆ ಹೆಲ್ಪ್ ಕರೋಗೆ ಏ. ಇದು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ ಲಿಂಕ್. ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಪೋಸ್ಟ್ ಮಾಡಿದ್ದೇನೆ, ಡೆಕೋರೇಷನ್ ನಾನು ತಂದದ್ದು ಫ್ಲಿಪ್ಕಾರ್ಟಿಂದ. ಸೊ ಅದು ಆ ಲಿಂಕಿಗೆ ಹೋಗಿ ಆರ್ಡರ್ ಮಾಡಿ ನೆಕ್ಸ್ಟ್ ಟೈಮ್ ಬೇಕಾದರೆ. ಸೊ ನನ್ನ ಒಂದು ಲೈಟ್ಸ್ ಆಯಿತು ಹಾಕಿ, ಒಂದು ಕಡೆ ಆಯಿತು ಇಲ್ಲಿ. So Christmas tree ready ಆಯಿತು. We wish you a Merry Christmas. Wow, very. ತುಂಬ ಒಳ್ಳೆ ಕಾಣ್ತದುಂಟಲ್ಲ. ನೀವು ಕೂಡ ಅಲ್ಲಿ ಹೋಗಿ ಪರ್ಚೇಸ್ ಮಾಡಿ. ಹಾಗೂ ನಾನು ಲಿಂಕ್ ಎಲ್ಲ ಹಾಕ್ತೇನೆ ಡಿಸ್ಕ್ರಿಪ್ಷನಲ್ಲಿ ಲೈಟ್ಸಿಗೆ, ಅದು ಕೂಡ ನೀವು ಪರ್ಚೇಸ್ ಮಾಡಿ. ಯಾರಿಗೆಲ್ಲ ಈ ವರ್ಷ ಬೇಕು ಅದು ಕೂಡ, ಅದು ಪ್ರೀವಿಯಸ್ ವಿಡಿಯೋಲಿ ಲಿಂಕ್ ಹಾಕಿದ್ದೇನೆ. ಕಿಯಾನ್,
So ಈ ಸತಿ ನಾವು ಈ ಟೈಪ್ ನಮ್ಮ ಮನೆಯನ್ನು ಡೆಕೋರೇಟ್ ಮಾಡಿರುವಂಥದ್ದು. ಎಲ್ಲ ಲೈಟ್ಸ್ ನಾವು ಕೆಲವು ಸಿಟಿ ಅದು ದುಬೈ ಬಜಾರಿಂದ ತಂದಿದ್ದೇವೆ, ಕೆಲವು ನಾವು ಸ್ಟಾರ್ಸ್ ಎಲ್ಲ ಆನ್ಲೈನಿಂದ ತಂದಿದ್ದೇವೆ. ಲೈಟ್ಸ್ ಬೇಸಿಕ್ಲಿ ಲೈಟ್ಸ್, ಅದು ಸ್ಟಾರ್ ಲೈಟ್ಸ್ ಇರಲಿ ಹಾಗೂ ಕ್ರಿಸ್ಮಸ್ ಟ್ರೀ ಲೈಟ್ಸ್ ಇರಲಿ, ಅದೆಲ್ಲ ನಾವು ಫ್ಲಿಪ್ಕಾರ್ಟಿಂದ ತಂದಿರುವಂಥದ್ದು. ಆಸಮ್ ಕ್ವಾಲಿಟಿ, ಸೂಪರ್ ಕ್ವಾಲಿಟಿ. ನೀವು ಕೂಡ ಪರ್ಚೇಸ್ ಮಾಡಿ, ಯಾಕೆಂದರೆ ಕೆಲವು ಸತಿ ಆನ್ಲೈನ್ ಸ್ಟೋರ್ಸಲ್ಲಿ ನಿಮಗೆ ಅಫೋರ್ಡೇಬಲ್ ರೀಸನೇಬಲ್ ಪ್ರೈಸಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ಇದು ನನ್ನ ಫೇವ್ರೆಟ್. ಸೊ ನಾವು ಎರಡು ಸೆಟ್ಸ್ ತಂದಿದ್ವಿ. ಸೊ ತುಂಬ ಲೈಕ್ ಆಯಿತು ನಮಗೆ. ಲಾಸ್ಟ್ ಇಯರ್ ಇದು ಪರ್ಚೇಸ್ ಮಾಡಿರುವಂಥದ್ದು. ನೀವು ಕೂಡ ಪರ್ಚೇಸ್ ಮಾಡಿ ನೆಕ್ಸ್ಟ್ ಇಯರ್ ಕ್ರಿಸ್ಮಸ್ಸಿಗೆ, ಹಾಗೂ ನಿಮ್ಮ ಮನೆಯನ್ನು ಫುಲ್ ಡೆಕೋರೇಟ್ ಮಾಡಿ. ನಿಮಗೆ ಬೇಕಾದರೆ ನನ್ನ ಪ್ರೀವಿಯಸ್ ವೀಡಿಯೋಗೆ ಹೋಗಿ, ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಎಲ್ಲ ಹಾಕಿದ್ದೇನೆ. ಕ್ಲಿಕ್ ಮಾಡಿ, ಪರ್ಚೇಸ್ ಮಾಡಿ ಹಾಗೂ ನಿಮ್ಮ ಮನೆಯನ್ನು ಫುಲ್ ಡೆಕೋರೇಟ್ ಮಾಡಿ. We wish you a Merry Christmas. We wish you a Merry Christmas. We wish you a Merry Christmas and a Happy New Year. Thanks for watching. Please do like, comment, share and also subscribe Dalias Lifestyle.